ಈಗ ಮತ್ತೊಂದು ವಿಚಾರ, ಆ ಕಾಶ್ಮೀರದಲ್ಲಿ ಪಹಲ್ಗಾಮ್ ಆಗಿರುವಂತಹ ಉಗ್ರರ ದಾಳಿ ಬಗ್ಗೆ, ಆ ಒಂದು ವಿಚಾರ ಬಗ್ಗೆ
ಡೆಫಿನೆಟ್ಲಿ ಅವರು ಅಂದರೆ ದೇವರು ಧರ್ಮದ ಹೆಸರಲ್ಲಿ ಅಥವಾ ಬೇರೆ ಯಾವುದೇ ಹೆಸರಲ್ಲೂ ಆ ಥರದ್ದೊಂದು ಕೆಲಸ ಮಾಡೋದು ಅದು ಡೆಫಿನೆಟ್ಲಿ ಖಂಡನೀಯ. Definitely they should be ಏನೋ ಸರ್ಚ್ಡ್ ಆ್ಯಂಡ್ ಹಂಟೆಡ್ ಅಷ್ಟೇ. ಟೆರರಿಸಮ್ ವಿರುದ್ಧ ಎಲ್ಲರೂ ಒಗ್ಗಟ್ಟಾಗಿ ಯಾವತ್ತೂ ನಿಲ್ಲಲೇಬೇಕು. ಆ್ಯಂಡ್ ಅದಕ್ಕೇನು ಆ್ಯಕ್ಷನ್ ತೊಗೋಬೇಕು ತೊಗೋಬೇಕು.
ಮತ್ತೆ ಮತ್ತೆ ಈ ಥರದೊಂದು ಘಟನೆಗಳು, ದಾಳಿಗಳಾಗ್ತಾ ಇರೋದು ಇಂಡಿಯಾದಲ್ಲಿ, ಕಾಶ್ಮೀರದ
I think Bharat ಪಾಕಿಸ್ತಾನದ ಇಶ್ಯೂ ಅದು. We should be we should get more stronger and definitely fight ಮಾಡುವಂಥ ಶಕ್ತಿ ನಮ್ಮಲ್ಲಿದೆ ಆ್ಯಂಡ್ ಅದನ್ನು ಫೈಟ್ ಮಾಡೋಣ.
ಭಾರತೀಯ ಸೇನೆ ತಕ್ಕ ಉತ್ತರ ಕೊಡುತ್ತೆ ಅಂತ ಒಂದು ನಂಬಿಕೆ ಇದೆ.
ಖಂಡಿತ ಇಷ್ಟು ವರ್ಷಗಳ ಇದರಲ್ಲಿ ಪ್ರತಿ ಸರಿನೂ ಒಳ್ಳೆ ಉತ್ತರ ಕೊಟ್ಟಿದ್ದೀವಿ, ಖಂಡಿತ ಈ ಸರಿನೂ ಕೊಡ್ತೀವಿ. Thank you.